ನೋಡಿ ಅದು ಆ ಕ್ಯಾಬಿನೆಟ್ ಅಲ್ಲಿ ಸಬ್ಮಿಟ್ ಆಗಿದೆ ನಮಗೂ ಪುಸ್ತಕ ಹದಿಮೂರು ನೂರು ಪುಟಗಳ ಪುಸ್ತಕ ಇದೆ ನಾವು ಯಾರು ಕೂಡ ಓದಿಲ್ಲ ಯಾರು ನಾವು ಓದಬೇಕು ತಿಳ್ಕೋಬೇಕು ಮಾತಾಡ್ಬೇಕು ಅಂತ ಹೇಳಿದ್ವಿ ನೆಕ್ಸ್ಟ್ ಕ್ಯಾಬಿನೆಟ್ ಬರ್ತಾ ಇದೆ ಹದಿನಾರನೇ ತಾರೀಕಿಗೆ ಸಾಯಂಕಾಲ ಐದು ಗಂಟೆಗೆ ಕ್ಯಾಬಿನೆಟ್ ನೋಡಿದಾರೆಜಾಪುರ ಕ್ಯಾಬಿನೆಟ್ ಇವತ್ತೊಂದು ದಿವಸ ಸೆಪ್ಟೆಂಬರ್ ಆಗಸ್ಟ್ ಅದು ಸಾರಿ ನೆಕ್ಸ್ಟ್ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಮಾಡ್ತೀವಿ ಮಾಡುವ ಅದೇ ಮಿಟ್ಟಿಂಗ್ ಮಾಡಿ ಬಿಟ್ಟಿಂಗ್ ಇರೋದ್ರೆ ಫಸ್ಟ್ ಅದೇ ಭಾಳ ಹಾನಿಯಾಗಿದೆ ಒತ್ತೊಂದು ಸಹ ಭಾಳಷ್ಟು ವಿಶೇಷವಾಗಿ ಡೋಣಿ ನದಿಯಲ್ಲಿ ಆಜು ಬಾಜು ಭಾಳಷ್ಟು ಹಾನಿಗಳಾಗಿದ್ದಾವೆ ಬೆಳೆ ಹಾನಿಯಾಗಿದ್ದಾವೆ ರಸ್ತೆಗಳ ಹಾನಿಯಾಗಿದ್ದಾವೆ ಮತ್ತು ನಗರದಲ್ಲಿ ವಿಜಯಪುರ ನಗರದಲ್ಲಿ ಒತ್ತೊಂದು ದಿವಸ ಭಾಳ ದೊಡ್ಡ ರೀತಿಯಲ್ಲಿ ದಿವಸ ಎಲ್ಲ ಕಡೆಯೂ ಕೂಡ ನೀರು ಹರಿದು ಬರ್ತಾಯಿದೆ ನಾನು ಹಾಕ್ ಸಲ ಇದು ಮಾಡಿದಾಗ ಸಾಕಷ್ಟು ಜನ ಹೇಳಿದ್ದೆ ಈ ಸಲ ನಾನು ಹೋಗಿ ಸುಮ್ಮನೆ ಬೆಳಿಲಿಕ್ಕೆ ಹೋಗೋದಲ್ಲ ಜನನೂ ಹಾಗೆ ಇದ್ದಾರೆ ಲಿಕ್ ಲೀಡರ್ಗಳು ಹಾಗೆ ಇದ್ದಾರೆ ಓಣಿನಲ್ಲಿ ಅದು ಆದಾಗ ಅಲ್ಲೊಂದು ಲಾಸ್ಟ್ ಟೈಮ್ ಮುಗು ಸತ್ತು ಉಮಾಮಶೀದ್ನಲ್ಲಿ ಆ ಕ್ಷಣಕ್ಕೆ ಹೊತ್ತು ಸಹ ಇವರೆಲ್ಲರದು ಒಂದು ಅಭಿಪ್ರಾಯ ಇರ್ತದೆ ಮುಗಿದ ಮೇಲೆ ಇವತ್ತು ಸಹ ಅಡ್ಡಿ ಆಗ್ತಾರೆ ಅದೇ ರೀತಿ ಹೊತ್ತಿನ ಸಹ ನಿಮ್ಮ ಯಾವುದದು ಇಬ್ರಾಹಿಂ ರೋಜಾದಿಂದ ಏನಿತ್ತಲ್ಲ ನೋಡಿದ್ರು ಬಂದಿದ್ರೆ ಎಲ್ಲರೂ ಮೂವತ್ತೆಂಟು ಜನ ಹೋಗಿ ಸ್ನೇಹಿತರೆ ಅವರು ಕೋರ್ಟ್ನಲ್ಲಿ ಹೀಗಾಗಿ ಎಲ್ಲ ಸಮಸ್ಯೆಗಳಿದಾವೆ ಆರ್ಕಾಲಜಿ ಒಂಥರ ಸಮಸ್ಯೆ ಇದೆ ಎಲ್ಲ ಸಮಸ್ಯೆಗಳನ್ನ ತುಂಬ ನಾವು ತುಂಬ ಸರ್ ಭಾಳ ಗಂಭೀರವಾಗಿ ಭಾಳ ನಾನು ಮತ್ತು ಈ ಸಲ ನಾನು ಯಾರಾದರೂ ಅವ್ರು ನಾನು ಸಸ್ಪೆಂಡ್ ಮಾಡೋಕ್ಕೂ ನಾನು ಹೆಜ್ಜೆ ಗೊತ್ತಿದೆ ನನಗೆ ಎಲ್ಲರಿಗೂ ಗೊತ್ತಿದೆ ಈಗ ನಾನು ಇವತ್ತು ಇವತ್ತು ಮೀಟಿಂಗ್ನಲ್ಲಿ ಇವತ್ತು ಇದು ಒಂದು ಸಲ ಬಗ್ಗೆ ಇರಬೇಕು ಇವತ್ತು ಕೋರ್ಟ್ ಕೋರ್ಟ್ನಲ್ಲಿ ಇತ್ತಂದರೆ ಹೋಗಿ ವೆಕೆಟ್ ಮಾಡ್ತೀನಿ ಹೇಳ್ಬೇಕಾಗ್ತದೆ ಅವಾಗೆಲ್ಲ ಹೋಗಿ ಪ್ರೆಸೆಂಟೇಶನ್ ಮಾಡ್ಬೇಕಾಗ್ತದೆ ಹಿಂಗೆ ನೋಡಿ ಜಡ್ಜಸ್ಗೆ ಹೇಳ್ಬೇಕಾಗ್ತದೆ ಹಿಂಗೆ ಹೀಗೆಲ್ಲ ಆಗಿದೆ ಅಷ್ಟೇ ಅಲ್ಲ ಜಜಿಸ್ ಕಾಲನಿಯಲ್ಲಿ ನಿಮ್ಮ ನೀರು ಹೋಗಿದ್ದೆವು ಅವ್ರ ಮನೆಯಲ್ಲೂ ನೀರು ಹೋಗಿದ್ದೆವು ಅದರಲ್ಲಿ ನಿಮ್ಮ ಬಸ್ನಲ್ಲಿ ಇದ್ದೆ ನವಬಾಗ್ನಲ್ಲಿ ಹೋಗಿದ್ದೀನಿ ನಿಮ್ಮಿಂದಲ್ಲ ಈಗೆಲ್ಲ ಇದ್ದಾವೆ ನಾವು ಭಾಳ ಗಂಭೀರವಾಗಿ ತಗೊಂಡಿದ್ರಿ ಇವತ್ತು ನಾನು ಇದನ್ನು ಸುಮ್ಮನೆ ಬಿಡೋದಲ್ಲ ಜಿಲ್ಲಾಧಿಕಾರಿಗಳನ್ನ ಹೊಣೆ ಮಾಡ್ತೀನಿ ನಮ್ಮ ಸಿ ಓ ನಿಮ್ಮ ಸಿಒ ಆ ಕಡೆ ಬರ್ತಾರೆ ಈ ಕರೆ ಇತರೆ ನಿಮ್ಮ ಕಮಿಷನರು ಬಿ ಡಿ ಕಮಿಷನರ್ಗೆ ತಮ್ಮ ಮಾಡಿದರೆ ಅವರೆಲ್ಲರೂ ಹೊಣೆ ಮಾಡ್ತೀನಿ ಈ ಸಲ ನಾನು आज वाले बिड़ता इसल रिजल्ट रिजर्व आगे